ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಆತ್ಮೀಯರೇ, ಈ ಒಂದು ಬಂಧುಗಳೇ, ಇವತ್ತು ಈ ದೇಶದಲ್ಲಿ ಇವತ್ತೇನು ಇವತ್ತು ನೀರು ಕೂಡ ಮಾರಾಟ ಆಗ್ತಕ್ಕಂಥ ವ್ಯವಸ್ಥೆ ಒಂದು ವ್ಯವಸ್ಥಿತವಾಗಿ ಆಗಿದೆ ಅಂತಕ್ಕಂಥ ಅನುಮಾನ ವ್ಯಕ್ತವಾಗ್ತದೆ. ಈ ಭಾಗದ ಈಗಾಗಲೇ ನಾವು ಕಾವೇರಿ ನೋಡ್ತಿದ್ವಿ. ಕಾವೇರಿಯಲ್ಲಿ ಗಲಾಟೆ ಆದ್ರೆ, ಯಾವುದೇ ಡ್ಯಾಮ್ ಆದ್ರೆ ಇಷ್ಟೊತ್ತಿಗೆ ರಾಜ್ಯ ಒತ್ತುವರಿತಿತ್ತು. ಇವತ್ತು ನಮ್ಮ ತುಂಗಭದ್ರಾ ಜೀವನಾಡಿಯಾಗಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೂ ಕೂಡ ಇಲ್ಲಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರ ಆಗ್ಲಿ, ಇವತ್ತು ಏನು ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತು ಜನ ಜಂಗುಳಿ ಈ ನಾಡಿನಲ್ಲಿ ತುಂಗಭದ್ರದಿಂದ ಬದುಕ್ತಕ್ಕಂಥ ಎಲ್ಲ ರೈತರು, ವ್ಯಾಪಾರರು ಕೂಡ ಇವತ್ತು ಈ ಸಂಘಟನೆಗೆ ಬೆಂಬಲಿಸಬೇಕಾಗಿತ್ತು. ಈ ಒಂದು ನಾಚಿಕೆಯ ವಿಷಯ. ಇವತ್ತು ಕಾಲ್ನಡಿಸಿರ್ತಕ್ಕಂಥ ನಮ್ಮ ಸಹೋದರಿ ಇವತ್ತು ಸಿರ್ವಾರದಿಂದ ಯಾವುದೇ ಅಪೇಕ್ಷೆ ಪಡದೆ ಯಾವುದೇ ಒಂದು ಹೋಗ್ತಕ್ಕಂಥಕ್ಕೆ ಎಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡಬೇಕಾಗಿತ್ತು. ಯಾಕಂದ್ರೆ ಇವತ್ತು ಈ ದೇಶದಲ್ಲಿ ರೈತರಿಂದ ಇವತ್ತು ಬೆಳ್ತಕ್ಕಂಥ ಈ ರೈತರು ಬೆಳೆದ್ರೆ ಕೂಡ ಇವತ್ತು ಪಟ್ಟಣ ಅಭಿವೃದ್ಧಿಯಾಗಿ ಸಾಧ್ಯತೆ ಇದೆ. ಆ ಇವತ್ತು ಏನು ಇವತ್ತು ತುಂಗಭದ್ರಲ್ಲಿ ಏನು 19ನೇ ಗೇಟ್ ಇವತ್ತು ನಾಳೆ ಇವತ್ತು ಯಾಕೆ ಹೊಡೀತು ಅಂತಕ್ಕಂಥ ಚಿಂತನೆ, ಅದರಿಂದ ಕೈವಾಡ ಯಾರು ಇವತ್ತು ಅದಕ್ಕೋಸ್ಕರ ತನಿಖೆ ಆಗಬೇಕು ಅಂತಕ್ಕಂಥ ಜನರ ಒಂದು ಅವೇರ್ನೆಸ್ಗೋಸ್ಕರ ಈ ಒಂದು ಹೋರಾಟ ಬಹಳ ಮಹತ್ವದ. ಈ ಹೋರಾಟಕ್ಕೆ ನಾವೆಲ್ಲ ಸಾಥ್ ಕೊಡ್ತೀವಿ ಅಂತ ಹೇಳಿ ನನ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಧನ್ಯವಾದ.